ನಂಜನಗೂಡು ತಾಲೂಕಿನ ಹಿರೇಗೌಡನಹುಂಡಿ ಗ್ರಾಮದ ಬಳಿ ಮಂಗಳವಾರ ಹುಲಿ ಪ್ರತ್ಯಕ್ಷಗೊಂಡಿದ್ದ ಹಿನ್ನೆಲೆ ಅರಣ್ಯ ಇಲಾಖೆ ಹುಲಿ ಸೆರೆ ಹಿಡಿಯುವ ಕಾರ್ಯಾಚರಣೆ ಕೈಗೊಂಡಿದೆ. ಹುಲಿ ಕಾರ್ಯಾಚರಣೆ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಗ್ರಾಮದ ಸುತ್ತಮುತ್ತಲಿನ ಸ್ಥಳಗಳಿಗೆ ಭೇಟಿ ನೀಡಿ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಹುಲಿಯನ್ನ ಬೇಗ ಸೆರೆ ಹಿಡಿಯುವಂತೆ ಸೂಚನೆ ನೀಡಿದರು.
ಕಾರ್ಯಾಚರಣೆ ಟ್ಯಾಕ್ಟಿಕಲ್ ಆಗಿ ಟೆಕ್ನಿಕಲ್ ಆಗಿ ಮಾಡ್ತಾ ಇರ್ತಾರೆ. ಅದರಿಂದ ಅವ್ರಿಗೊಂದು ಸ್ಪೇಸ್ ಕೊಡಿ, ಅವರು ಕೂಡ ಮಾಡಲಿಕ್ಕೆ ಸ್ಪೇಸ್ ಕೊಡಿ. ಯಾಕಂತಂದರೆ ನೋಡಿದ್ದೀವಿ ಪ್ರೀವಿಯಸ್ ಇನ್ಸಿಡೆಂಟ್ಸ್ ಎಲ್ಲ ಯಾವ ರೀತಿ ಆಗಿದೆ ಅಂತ. ಅದರಿಂದ ಆದಷ್ಟು ನಾವು ಕೂಡ ಕಡಿವಾಣ ಹಾಕಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಈಗಾಗಲೇ ಅರಣ್ಯ ಸಚಿವರು ಕೂಡ ಹೇಳಿದ್ದಾರೆ, ಎಡಿಯಾಲದಲ್ಲೇ ಬಂದು ನಾವು ಪ್ರತ್ಯೇಕವಾಗಿ ಕಳೆದ ಬಾರಿ ನಮ್ಮಲ್ಲಿ ಬಳಗುಂಡಿಲಿ ಸಾವಾದಾಗ ನಾವು ಮೀಟಿಂಗ್ ಮಾಡಿಸಿದ್ದು, ಅಲ್ಲೇ ಎಡಿಯಾಲದಲ್ಲೇ ನಾವು ಮೀಟಿಂಗ್ ಮಾಡಿಸಿ ಪ್ರತ್ಯೇಕವಾಗಿ ರತ್ನಮ್ಮ ಅವರ ಕುಟುಂಬದ ಮನೆಗೇನೆ ಅವರನ್ನ ಭೇಟಿ ಮಾಡಿಸಿ ಸ್ಥಳದಲ್ಲೇ ಕಾಂಪನ್ಸೇಷನ್ ಕೊಡಿಸಿ ಅವರ ಕುಟುಂಬಸ್ಥರಿಗೆ ಕೆಲಸವನ್ನು ಕೂಡ ಅಲ್ಲೇ ಸ್ಥಳದಲ್ಲೇ ನಾವು ಮೆಜೆಸ್ಟಿಕ್ಕಲ್ಲೇ ಮಾಡಿಸ್ಕೊಟ್ಟಿದ್ದು. ಈ ಬಾರಿ ಕೂಡ ಈಗ ಹೇಳಿದ್ದಾರೆ ಆಲ್ರೆಡಿ, ಅವ್ರು ಬಂದು ಇಲ್ಲೇ ಪ್ರತ್ಯೇಕ ಮೀಟಿಂಗ್ ಮಾಡ್ತಾರೆ ಅಂತ. ಅದರಿಂದ ಈ ಕಾರ್ಯಾಚರಣೆಗೆ ನಾನು ಕೇಳ್ಕೊಳ್ಳೋದಿಷ್ಟು, ದಯಮಾಡಿ ಎಲ್ಲ ನಮ್ಮ ಇಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಸಹಕಾರ ಕೊಡಬೇಕು ಅಂತ ವಿನಂತಿನೇ ಮಾಡ್ತೇನೆ. ಅದೇ ರೀತಿ ಆದಷ್ಟು ಬೇಗ ನಮ್ಮ ಅರಣ್ಯ ಇಲಾಖೆಯವರು ಹಾಗೆ ಪೊಲೀಸ್ ಇಲಾಖೆಯವರು ಜಂಟಿ ಕಾರ್ಯಾಚರಣೆ ಏನು ಮಾಡ್ತಿದ್ದಾರೆ, ಆದಷ್ಟು ಬೇಗ ಕಾರ್ಯಾಚರಣೆ ಕೂಡ ಯಶಸ್ವಿಯಾಗಿ ಅವರು ಕೂಡ ಮಾಡ್ತಾರೆ. ಅದರಿಂದ ಅವರು ಕೂಡ ನಾನು ಶುಭವನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಬಳಿಕ ಕಾರ್ಯಾಚರಣೆ ಯಶಸ್ವಿಯಾಗಿ ಅಂಜನಾಪುರದ ಬಳಿ ಹುಲಿಯನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಸೆರೆ ಹಿಡಿದಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಾಗೇಶರಾಜ್, ನರಸಿಂಹಮೂರ್ತಿ, ಸೋಮೇಶ್, ರವಿ ಸೇರಿದಂತೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ಕುಮಾರ್, CTV news, Nanjangud.